ಎಲ್ಲರಿಗೂ ನಮಸ್ಕಾರ. ಇಂದು ವೃದ್ಧಿ ಸಂಧಿ ಎಂದರೇನು ಬಗ್ಗೆ ಅಭ್ಯಾಸ ಮಾಡೋಣ. ವೃದ್ಧಿ ಸಂಧಿ ಎಂದರೇನು? ಅ ಆ ಆಕಾರಗಳ ಮುಂದೆ ಎ ಐಕಾರಗಳು ಬಂದರೆ ಐಕಾರವು ಆದೇಶವಾಗಿ ಬರುತ್ತದೆ. ಓ ಔಕಾರಗಳು ಬಂದರೆ ಔಕಾರವು ಆದೇಶವಾಗಿ ಬರುತ್ತದೆ. ಆ ಎರಡು ಸ್ವರಗಳ ಸ್ಥಳದಲ್ಲಿ ಆದೇಶವಾಗಿ ಬರುವವು. ಸಂಧಿಯ ನಿಯಮದ ಸಾರಾಂಶ ಸೂಚಿ ಕೆಳಗಿನಂತಿದೆ. ಹೇಗೆ ಅಂದರೆ, ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಐಕಾರ ಆದೇಶವಾಗಿ ಬರುತ್ತದೆ. ಅ ಆಕಾರಗಳಿಗೆ ಓ ಔಕಾರಗಳು ಓ ಔಕಾರಗಳು ಆದೇಶವಾಗಿ ಬರೋದಕ್ಕೆ ಔಕಾರ ಆದೇಶವಾಗಿ ಬರುತ್ತದೆ. ಇಲ್ಲಿ ಉದಾಹರಣೆ ಪೂರ್ವ ಪದ ಮತ್ತು ಉತ್ತರ ಪದ ಆದೇಶವಾಗಿ ಬರುವುದು. ಲೋಕ ಪ್ಲಸ್ ಏಕವೀರ ಏನಾಗುತ್ತೆ? ಲೋಕೈಕವೀರ, ಐಕಾರ ಆದೇಶವಾಗಿ ಬಂದಿದೆ. ರಾಜ ಪ್ಲಸ್ ಐಶ್ವರ್ಯ ರಾಜೈಶ್ವರ್ಯ, ಇದು ಐಕಾರಕ್ಕೆ ಉದಾಹರಣೆ. ವಿದ್ಯಾ ಪ್ಲಸ್ ಏಕಧನ ವಿದ್ಯೇಕಧನ. ಮಹಾ ಪ್ಲಸ್ ಐಶ್ವರ್ಯ ಮಹೈಶ್ವರ್ಯ, ಇದು ಐಕಾರಕ್ಕೆ ಉದಾಹರಣೆ. ನಂತರ ಔಕಾರಕ್ಕೆ ಉದಾಹರಣೆ ನೋಡಿ. ಉದಾಹರಣೆ ಪೂರ್ವ ಪದ ಮತ್ತು ಉತ್ತರ ಪದ, ಇದು ಸಂಧಿ ಪದ ಅಂದರೆ ಕಾರ್ಯವಾಗಿದ್ದು. ವನ ಪ್ಲಸ್ ಔಷಧಿ ವನೌಷಧಿ. ದಿವ್ಯ ಪ್ಲಸ್ ಔಷಧ ದಿವ್ಯೌಷಧ. ಗಂಗಾ ಪ್ಲಸ್ ಓಘ ಗಂಗೌಘ. ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ. ಇಲ್ಲಿವರೆಗೆ ನಾವು ವೃದ್ಧಿ ಸಂಧಿ ಎಂದರೇನು, ವೃದ್ಧಿ ಸಂಧಿಯ ಉದಾಹರಣೆ ಬಗ್ಗೆ ತಿಳ್ಕೊಂಡಿದ್ದೀವಿ. ಇದು ತಮಗೆ ಇಷ್ಟವಾದಲ್ಲಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.